ಸಮಸ್ತ ಕೇಳುಗರಿಗೆ ಓದುವ ಪ್ರೀತಿಗಾಗಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ವಿಡಿಯೋ ನೋಡುತ್ತಿರುವ ನೀವು ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈ ದಿನ ನಾನು ಪೂರ್ಣಚಂದ್ರ ತೇಜಸ್ವಿರವರ ಚಿದಂಬರ ರಹಸ್ಯ ಈ ಕಥೆಯ 16ನೇ ಅಧ್ಯಾಯವನ್ನು ಓದುತ್ತಿದ್ದೇನೆ. ಅಧ್ಯಾಯ 16. ಕೃಷ್ಣೇಗೌಡ ಕಲ್ಲೆಸೆಯುವ ಪುಂಡರ ಕಿರಿಕಿರಿಗೆ ಬೇಸತ್ತು ಕೊನೆಗೆ ಆಳುಗಳ ಸಲಹೆಯಂತೆ ಪೊಲೀಸರಿಗೆ ತಿಳಿಸಿದ. ಕಂಪ್ಲೇಂಟ್ ಬರ್ಕೊಂಡ ಪೊಲೀಸ್ ದಫೇದಾರ ಜೋಗಪ್ಪ, ನೋಡಿ ಸರ್, ಈ ಊರಿನಲ್ಲಿ ಕಳ್ತನ ಮಾಡೋ ಕದೀಮರೆಲ್ಲ ಇಂತಿಂಥ ಕೆಲಸ ಮಾಡೋರು ಇಂತಿಂಥವರೇ ಅಂತ ನಮಗೆ ಗೊತ್ತು. ದೀಪ ಕದಿಲಿ, ನಲ್ಲಿ ಕದಿಲಿ, ಕನ್ನ ಹೊಡಿಲಿ, ಬಟ್ಟೆ ಕದಿಯಲಿ, ಇಂಥೋನೆ ಅಂತ ಕೂತಲ್ಲಿಂದ ಹೇಳಿಬಿಡ್ತೀನಿ. ಆದರೆ ಈ ಥರ ಕಲ್ಲು ಹೊಡೆಯೋರು ಯಾರಂತ ಗೊತ್ತಿಲ್ಲ. ನಿಮಗೆ ಯಾರ ಮೇಲಾರು ಗುಮಾನಿ ಇದ್ರೆ ಹೇಳಿ, ನಿಗಾ ಮಡಗ್ತೀವಿ ಎಂದ. ಯಾರ ಮೇಲಂತ ಹೇಳಲಿ ದಫೇದಾರ್ರೆ? ಆ ಕಾಲೇಜು ಹುಡುಗರು ಅಂತ ತಿಳ್ಕೊಂಡಿದ್ದೆ. ಅದಕ್ಕೆ ಅವರ ಮೇಷ್ಟ್ರಿಗೂ ಹೇಳ್ದೆ. ಈಗಿನ ಕಾಲದ ಹುಡುಗ್ರೇನು ಯಾರ ಮಾತನ್ನು ಕೇಳೋರಲ್ಲ. ನೋಡಿ ಗೌಡ್ರೆ, ಆ ಕಾಲೇಜು ಹುಡುಗರು ಯಾರು ಅಂತ ಗ್ಯಾರಂಟಿ ಆದ ಹೊರ್ತು ಅವರ ಮೇಲೆ ಕ್ರಮ ತಗೊಳ್ಳೋಕೆ ಆಗಲ್ಲ. ಆ ಕಳ್ಮುಂಡೆ ಮಕ್ಕಳು ಪೊಲೀಸ್ನೋರ್ ಅಂದ ಕೂಡಲೇ ಒಗ್ಗಟ್ಟಾಗ್ಬಿಡ್ತಾರೆ. ಹರತಾಳ, ಅಂಗಡಿ ಬಂದು ಗಾಜು ಹೊಡೆಯೋದು ಎಲ್ಲ ಶುರು ಮಾಡ್ಕೊಂಡು ಬಿಡ್ತಾರೆ. ಅದಕ್ಕೆ ಸುಮ್ಮನೆ ನಿಗಾ ಇಟ್ಟಿರಿ ಅಷ್ಟೇ. ಈಗ ಬರೀ ಕಲ್ಲು ಬೀಳ್ತಿರೋತ್ತಾನೆ, ಹೆಚ್ಚಿನ ತೊಂದರೆ ಏನಿಲ್ವಲ್ಲ ಎಂದ ದಫೇದಾರ್ ಜೋಗಪ್ಪ. ಜೋಗಪ್ಪನಿಗೆ ಕೆಸರೂರು ಕಾಲೇಜು ಹುಡುಗರು ತರಲೆ ತೆಗೆದರೆ ಚಿಕ್ಕಮಗಳೂರಿಂದ ರಿಸರ್ವ್ ಕರೆಸದೆ ಅವರನ್ನು ಹತೋಟಿಗೆ ತರೋದು ಸಾಧ್ಯ ಇಲ್ಲ ಅಂತ ಚೆನ್ನಾಗಿ ಗೊತ್ತಿತ್ತು. ಸರಿ ಜೋಗಪ್ಪ, ಇದೇ ಥರ ದಿನ ನಾಲ್ಕು ನಾಲ್ಕು ಕಲ್ಲು ಬೀಳ್ತಾ ಇದ್ರೆ ಮನೆಯೊಳಗಿರೋ ಚಿಂತೆ. 3 ದಿನದಿಂದ ಆಳುಗಳಿಗೆ ನಿದ್ದೆ ಇಲ್ಲ. ಪಹರೆ ಕಾಯೋದು, ಅಲ್ಲಿ ಓಡಿದರು ಇಲ್ಲಿ ಓಡಿದರು ಅಂತ ಗಲಾಟೆ, ಗಸ್ತು ತಿರುಗೋದು ಇದೇ ಆಗೋಗಿದೆ. ಒಂದು ಕೆಲಸ ಮಾಡಿ ಗೌಡ್ರೆ, ನಿಮ್ಮತ್ರ ಎಂತಿದ್ರೂ ತೋಟ ಕೋವಿ ಇದೆಯಲ್ಲ, ಕಲ್ಲು ಬೀಳೋ ಟೈಮಿಗೆ ಗಾಳಿಗೆ ಒಂದು ಗುಂಡು ಹಾರಿಸ್ಬಿಡಿ ನೋಡಿ, ಆಮೇಲೆ ಕಲ್ಲು ಬೀಳ್ತದ ಅಂತ. ಯಾರು ನಿಮ್ಮೋರ್ದೇ ಆಳುಗಳದ್ದು ಈ ಕೆಲಸ.
ನಿಮಗೆ ಆ ಕಡೆ ಕೊಂಚ ಬೀಟ್ ಹಾಕೋದಕ್ಕೆ ಆಗುತ್ತಾ ಜೋಗಪ್ಪ? ಪೊಲೀಸ್ನೋರು ಅಂದರೆ ಜನ ಕೊಂಚ ಹೆದರ್ತಾರೆ, ನಮಗೆಲ್ಲ ಹೆದರೋಲ್ಲ. ಗುಂಡು ಹಾರಿಸಿ ಯಾರಿಗಾದರೂ ಗುಂಡು ತಗುಲಿದರೆ ಏನಪ್ಪ ಮಾಡೋದು? ನಾನೇನು ಜನಕ್ಕೆ ಗುಂಡು ಹೊಡೀರಿ ಅಂತ ಹೇಳ್ತಿಲ್ವಲ್ಲ ಸ್ವಾಮಿ, ಆಕಾಶಕ್ಕೆ ಗಾಳಿಗೆ ಹಾರಿಸಿ ಅಂತ. ಅಷ್ಟರ ಮೇಲೆ ಯಾರಿಗಾದರೂ ತಗುಲಿದರೆ ಏನು ಮಾಡೋಕ್ಕಾಗ್ತದೆ? ಕಾನೂನು ಪ್ರಕಾರ ನಿಮಗೆ ಕೋವಿ ಲೈಸೆನ್ಸ್ ಕೊಟ್ಟಿರೋದೇ ಆತ್ಮರಕ್ಷಣೆಗೆ, ಆಸ್ತಿಪಾಸ್ತಿ ರಕ್ಷಣೆಗೆ. ಆಳುಗಳಿಗೆಲ್ಲ ಮನೆ ಒಳಗಿರಿ ಅಂತ ಹೇಳಿ ಆಕಾಶಕ್ಕೆ ಒಂದು ಗುಂಡು ಉಡಾಯಿಸಿ ಬಿಡಿ ಅಷ್ಟೇ ಅಂದ ದಫೇದಾರ್ ಜೋಗಪ್ಪ. ಅವನಿಗೆ ರಾತ್ರೋರಾತ್ರಿ ಬೀಟು ತಿರುಗುವುದು ಅಷ್ಟೊಂದು ಅಪ್ಯಾಯಮಾನ ಕೆಲಸವಾಗಿ ಕಾಣಲಿಲ್ಲ. ಜೊತೆಗೆ ಆವತ್ತು ಕಾಲೇಜಿನ ಸಮಾರಂಭಕ್ಕೆ ಪ್ರಿನ್ಸಿಪಾಲರು ಪೊಲೀಸ್ ರಕ್ಷಣೆ ಕೇಳಿದ್ದರು. ಕೃಷ್ಣೇಗೌಡನಿಗೂ ತಮ್ಮ ಆಳುಗಳೇ ಈ ಕೆಲಸ ಮಾಡುತ್ತಿದ್ದಾರೋ ಎಂಬ ಅನುಮಾನ ಶುರುವಾಯಿತು. ಕೆಲಸದಾಳುಗಳ ಹೆಂಡಿರುಗಳಲ್ಲಿ ಒಂದಿಬ್ಬರು ಈತನ ಹಂಗಾಮಿ ಪ್ರೇಯಸಿಯರಿದ್ದರು. ಆ ಕಾರಣದಿಂದ ಅವರ ಗಂಡಂದಿರೇನಾದರೂ ಮುನಿದಿದ್ದರೋ? ಜೋಗಪ್ಪನ ದೇಶಾವಾರಿ ಮಾತು ಕೃಷ್ಣೇಗೌಡನಲ್ಲಿ ತೀವ್ರ ಅನುಮಾನವನ್ನು ಪ್ರಚೋದಿಸಿತು. ತೋಟಕ್ಕೆ ಬಂದವನೇ ಮಾಯ್ಲಾ ಮೇಸ್ತ್ರಿ ಕರೆದು, ಇವತ್ತು ಗೋಲಿ ಉಡಾಯಿಸಿ ಬಿಡೋದೇ ಸೈ. ಸೂಳೆ ಮಕ್ಕಳು ಅವರು ಯಾರಾದರೂ ಆಗಿರಲಿ, ನೀನು ಮಾತ್ರ ನಮ್ಮ ಆಳುಗಳೆಲ್ಲರಿಗೂ ಹೇಳಿರು, ಎಲ್ಲ ಮನೆ ಒಳಗಿರಬೇಕು ಅಂತ. ಅದು ಇದು ಅಂತ ಹಲ್ಲಂಡೆ ಕೆಲಸಕ್ಕೆ ಹೊರಗಡೆ ತಿರುಗ್ತಾ ಯಾರಿಗಾದರೂ ಗುಂಡು ತಾಗಿದ್ರೆ ನನ್ನ ಜವಾಬ್ದಾರಿ ಅಲ್ಲ ಎಂದು ಗಟ್ಟಿಯಾಗಿ ಕೂಗಿದ. ಆಮೇಲೆ ಮಾಯ್ಲನನ್ನು ಮೆಲ್ಲಗೆ ಹತ್ತಿರ ಕರೆದು, ಅಲ್ಲೋ ಮೇಸ್ತ್ರಿ, ನಮ್ಮೋರ್ದೇ ಯಾರಾದರೂ ಈ ಚಾಷ್ಟೆ ಮಾಡ್ತಿದ್ದಾರೇನೋ? ದಫೇದಾರ ಹೇಳ್ತಾನೆ ಇದು ನಿಮ್ಮೋರ್ದೇ ಕೆಲಸ ಸ್ವಾಮಿ ಅಂತ ಎಂದ. ಮಾಯ್ಲ ಚಿಂತಾಕ್ರಾಂತನಾದ. ನೋಡಿ ಅಯ್ಯ, ನೀವತ್ಲಾಗೆ ಹೋದ್ಮೇಲೆ ನಾವು ಇದನ್ನೇ ಜ್ಞಾನ ಮಾಡಿದ್ವಿ, ಕೊನೆಗೂ ಇದು ನಮ್ಮ ತಲೆ ಮೇಲೆ ಬರ್ತದೆ ಅಂತ. ಯಾರೋ ಪೋಖ್ರಿ ಸೂಳೆ ಮಕ್ಕಳು ಮಾಡಿದ ತಪ್ಪಿಗೆ ನಮಗೆ ಟೇಷನ್ಗೆ ತಗೊಂಡೋಗಿ ಕೋದಂಡ ಹಾಕ್ತಾರೆ ಅಂತ. ಹೋದ ವರ್ಷ ಏಲಕ್ಕಿ ಕದ್ದೋರು ಯಾರೋ ಪೊಲೀಸ್ನವರು ಟೇಷನ್ಗೆ ಕರೆಸಿ ಆಳುಗಳಿಗೆಲ್ಲ ಒದ್ದರು. ಅವರಿಗೆ ಪತ್ತೆ ಮಾಡೋಕೆ ಆಗದೆ ಹೋದರೆ ಕಣ್ಣಿಗೆ ಕಂಡೋರಿಗೆ ಹೊಡ್ತಾ ಹೊಡಿತಿರ್ತಾರಂತೆ. ಇವತ್ತು ಒಂದೇ ಒಂದು ನರ್ಪಿಳ್ಳೆ ಬಿಡ್ದಂಗೆ ಒಳಗೆ ಹಾಕಿ ಬೀಗ ಹಾಕಿ ಬಿಡ್ತೀನಿ, ನಮ್ಮೋರಾದರೆ ಗೊತ್ತಾಗ್ತದಲ್ಲ ಎಂದು ಮಾಯ್ಲ ಬೇಸರದಿಂದ ಹೇಳಿದ.
ಮಾಯ್ಲ ಹಾಗೆಂದರೂ ಅವನಲ್ಲೂ ಒಂದು ಅನುಮಾನದ ರೇಖೆ ಸುಳಿಯಿತು. ನಮ್ಮೋರು ಹೌದೋ ಅಲ್ವೋ ಇವತ್ತು ನೋಡೇ ಬಿಡ್ತೀನಿ ಎಂದು ಗೊಣಗಿಕೊಂಡ. ಕೃಷ್ಣೇಗೌಡ ತನ್ನ ನೆಚ್ಚಿನ ಶಿಕಾರಿದಾರ ಚೀಂಕ್ರನಿಗೆ ಇವತ್ತು ಸಾಯಂಕಾಲ ರೆಡಿಯಾಗಿರು, ಕಳ್ಳರನ್ನು ಕಾಯಲು ತಾನೇ ಖುದ್ದಾಗಿ ಬರುವುದಾಗಿ ಹೇಳಿದ. ಚೀಂಕ್ರನ ಕುತ್ತಿಗೆ ಹೆಮ್ಮೆಯಿಂದ ಹುಬ್ಬಿತು, ತಾನು ಗೌಡರ ಆಪತ್ಸಮಯದ ಸೇನಾನಿ ಎಂದು. ಇವತ್ತು ಆ ಕಲ್ಲು ಹೊಡೆಯೋ ಕಳ್ಳನ್ ಮಕ್ಕಳ ಮುಕ್ಳಿ ಹುಡಿ ಮಾಡದಿದ್ರೆ ಯಾಕೆ ಎಂದು ಮೀಸೆ ತಿರುವಿದ. ಧನ್ಯವಾದಗಳು.